ರಾಮ ಹರೆದಾಜಿ
ತಾಯಿ ಹೊಟ್ಟೆಯ ಕರಗಲಿಲ್ಲ.
ಕರಗೋಲಿಲ್ಲ. ರಾಮ ಹರೆದಾಜಿ
ಸಂಬ ನನ್ನ ಪಾಲಿಗೆ ಬಂದ.
ರಾಮ ಹರೆದಾಜಿ ಕಂಡಗಲೇ.
ಎಲೆ ಎಣ್ಣಾಗಲಿ ಗಂಡನಾಗಲಿ
ರಾಮ ಹರೆದಾಜಿ
ನನಗ ಮಕ್ಕಳ ಕೊಟ್ಟಿದಾರ.
ರಾಮ ಹರೆದಾಜಿ
ಇಂಥ ವನವಾಸ ಬರ್ತಿದ್ದಿಲ್ಲ.
ರಾಮ ಹರೆದಾಜಿ
ಕುಂತ ಜಾಗ ಬಿಟ್ಟನ ರಾಜ.
ರಾಮ ಹರೆದಾಜಿ
ದಂಡಿನ ಬಳಿಗೆ ಬರುದಾನ.
ರಾಮ ಹರೆದಾಜಿ
ಹೋಗ ಬ್ಯಾಡ್ರಿ ದಂಡಿನವರ್ಯ,
ರಾಮ ಹರೆದಾಜಿ
ನಿಮಗ ಮಗನಾಗಿ ಬೇಡ್ತೀನಿ ನಾನ.
ರಾಮ ಹರೆದಾಜಿ
ನಿಮಗ ಶರಗೊಡ್ಡಿ ಬೇಡ್ತೀನಿ ನಾನ.
ರಾಮ ಹರೆದಾಜಿ
ನಾನ ಹಾಗಣಕ ಹೋಗತೀನಿ,
ರಾಮ ಹರೆದಾಜಿ
ದೇವರ ಸೇವಾ ಮಾಡೋದೀನಿ,
ರಾಮ ಹರೆದಾಜಿ ತಾರೋ
ಮಕ್ಕಳ ಫಲ ತೋರೋದೀನಿ.
ರಾಮ ಹರೆದಾಜಿ
ಗ್ರಾಮ ಬಿಟ್ಟ ಹೋಗಲಿ ಬ್ಯಾಡ್ರು.
ರಾಮ ಹರೆದಾಜಿ
ಆದ ದಂಡಿಗೆ ಎಳ್ತಾನ ರಾಜ.
ರಾಮ ಹರೆದಾಜಿ
ಅದೇ ದಂಡಿಗೆ ಎಳ್ತಾನ ರಾಜ.
ರಾಮ ಹರೆದಾಜಿ.
ರಾಜಂತನ ಆ ಈರುಶಕ ಮಂತ್ರಿ, ನನ್ನ ಮಾತನ್ನು ಕೇಳು.
ಹೌದು ಯಪ್ಪ, ಹೌದು
ಹುಟ್ಟಬಾರದು ಬಂಜಿ ಜನ್ಮ, ಹುಟ್ಟಬಾರದು ಪಾಪಿ ಜನ್ಮ.
ಹೌದು
ಹುಟ್ಟುವಾಗ ಸಾಲಿಲ್ಲ, ಬೆಳೆಯುವಾಗ ಸಾಲಿಲ್ಲ.
ಹೌದಪ್ಪ.
ಸಂಬ ನನ್ನ ಪಾಲಿಗೆ ಬಂದು ಹೆಣ್ಣಾಗಲಿ ಗಂಡಾಗಲಿ ನನಗೆ ಮಕ್ಕಳು ಕೊಟ್ಟಿದ್ರೆ ಇಂಥ ಕಷ್ಟಕಾಲ ನನಗೆ ಬರ್ತಿದ್ದಿಲ್ಲ.
ಆಹಾ, ಹೌದು, ಕಷ್ಟ ಬರ್ತಿದ್ದಲ್ಲ.
ರಾಜ ನೋಡ್ಬೇಕಾದ್ರೆ ಉತ್ತಿರಿ ಮಳೆ ಸುರಿದಂಗ ಪಳ ಪಳನೆ ಕಣ್ಣೀರು ಚೇರಿಕಂತ ದಂಡಿನ ಹತ್ರ ಬಂದ.
ನೀನು ಕುಡಿದು ಬಿಟ್ಟೆ ಮಕ್ಕಳಾಗಿಲ್ಲ, ನೀನು
ಅಲ್ಲಲೇ ತಮ್ಮ, ಕುಡಿದು ಬಿಟ್ಟದಕ್ಕ ಮಕ್ಕಳಾಗಿಲ್ಲ.
ಮಕ್ಕಳಾಗಿಲ್ಲ.
ಇವತ್ತು ದೇವರ ಸ್ತೋತ್ರವನ್ನು ಮಾಡಿ ಹಾರಣಕ್ಕೆ ಹೋಗಿ ದೇವರ ಧ್ಯಾನವನ್ನು ಮಾಡಿ.
ಹನ್ನೆರಡು ಸಾವಿರದ ನನ್ನ ಬಳೆಯೇ ಬಂದ.
ಹ
ಎಲ್ಲ ದಂಡಿನವರ ನಮಸ್ತೆ
ನಮಸ್ತೆ ತಮ್ಮ, ಇವತ್ತಿನ ಸ್ಥಳೀಯ ಹಾರಣಕ್ಕೆ ಹೋಗಿ ದೇವರ ಸ್ತೋತ್ರವನ್ನು ಮಾಡಿ ಮಕ್ಕಳ ಫಲ ತರ್ತೀನಿ.
ಯಪ್ಪ. ಹೌದು,
ಮಕ್ಕಳ ಫಲ ಸಿಗ್ಲಿಕ್ಕಂದ್ರ ನಾನು ಹಗಲನ್ನೆರಡು ವರ್ಷವನ್ನು ಹೋಗ್ತೀನಿ.
ಆಗಲಿ.
ಹಾ ಏನು?
ಗಣಿಯರ, ಇವತ್ತಿನ ದಿವಸದಲ್ಲಿ ನೀನು ಹರಣದಲ್ಲಿ ಹೋಗಿ ದೇವರ ಕಂಡರ ದೇವರ ಸ್ತೋತ್ರ ಮಾಡಿ, ಸಂಬ ಕಂಡ್ರ ಸಂಬನ ಸ್ತೋತ್ರ ಮಾಡಿ, ಮಕ್ಕಳ ಸಿಕ್ಕರ ತಂದು ನಾನು ಊರು ರಾಜಕೀಯ ಮಾಡ್ತೇಪ್ಪ, ಊರ್ ಬಿಟ್ಟು ಹೋಗ್ಬೇಡ ಅಂತ ಹೇಳ್ತಿ.
ಹಾ ಹೌದು. ಹಾ ಹೌದು. ಹಾ ಹೌದು.
ಇದಕ್ಕೆ ವಾದ್ಯ ಕಟ್ಟಬೇಕಾದ ಸ್ವಾಮಿ.
ನಿಮಗ ಮೂರು ತಿಂಗಳ ವಾಯ್ದೆ ಕಟ್ತೇನೆ.
ಮೂರ್ ತಿಂಗಳ
ಮೂರು ತಿಂಗಳಲ್ಲಿ ಹೋಗಿ ಫಲ ತಗೊಂಡ್ ಬರ್ಬೇಕಾತ.
ಮೂರ್ ತಿಂಗಳಲ್ಲಿ ಫಲ ತಂದ್ರ ಊರಲ್ಲಿ ಇರ್ರಿ, ಊರ್ ಬಿಟ್ಟು ಹೋಗಂತೇನ.
ಇಲ್ಲಂದ್ರ ಊರು ಬಿಟ್ಟು ಹೋಗ್ಬಿಡ್ರಿ.
ಹನ್ನೆರಡು ಸಾವಿರದ ಮುನ್ನೂರು ಸಾವಿರ ಜನ ಮಾತಾಡ್ತೇನಪ್ಪ.
ಏನು?
ಹನ್ನೊಂದು ದಿವಸ ಚಾಕರಿ ಮಾಡಿವಿ, ಇನ್ನೊಂದ್ ದಿವ್ಸಕ್ಕೆ ಊರು ಬಿಟ್ಟು ಹೋಗ್ಬಾರ್ದು ಅಂತೇಳಿ ಹನ್ನೆರಡು ಸಾವಿರದ ಊರೊಳಗ ಬಂದು ತಮ್ಮ ತಮ್ಮ ಚಾಕರಿ ಏನ್ ಮಾಡ್ತಿತ್ತು ಅದೇ ಚಾಕರಿ ದಂಡ ಮಾಡ್ಲಿಕ್ಕೆ ಆಗ್ಯದ.
ಹೌದು. ಹೋಗಬಾರ್ದು. ಹಾ ಆ ರಾಜ ಈರ್ಷಕ ಅರಮನೆಗೆ ಒಂಟಾನ ರಾಜ,
ಆ ನಾ ದೈವ ಹರಹನ್ನ ಮಾದೇವ ದೇವ
ರಾಜ ಅರಮನೆಗೆ ಒಂಟಾನ ರಾಜ,
ಹೇ ಹರನನ್ನ ಮಾದೇವ ದೇವ ಬಜಾರ ಒಳಗೆ ದೈವ ಹರನನ್ನ ಮಾದೇವ ದೇವ ಬಜಾರ ಒಳಗೆ ದೈವ ಹರನನ್ನ ಮಾದೇವ ದೇವ ಬರುತ್ತಾನ ದೈವ ಹರನನ್ನ ಮಾದೇವ ದೇವ
ಸಾಲ್ ಪಗಡಿ ಬಜಾರ ಒಳಗ ದೈವ, ಸಾಲ್ ಪಗಡಿ ಬಜಾರದೊಳಗ ದೈವ, ಅರಮನೆಗೆ ಬರುದಾನ ರಾಜ, ಸಾಲ್ ಪಗಡಿ ಬಜಾರದೊಳಗ ದೈವ,
ಒಳಗೆ ದೈವ ಹರನನ್ನ ಮಾದೇವ ದೇವ ಲಮೇಲ ಮಾಡಿ ದೈವ ಹರನನ್ನ ಮಾದೇವ ದೇವ
ಕಡಿಗೆ ಖೇಮಹಲ ಮೇಲ್ ಮಾಡಿ ದೈವ, ಸಾಲಗೂಳ ಹಬ್ಬ ಕಟ್ಟ ವಯ್ಯ ದೈವ,
ದೈವ ಹರನನ್ನ ಮಾದೇವ ದೇವ
ರಾಜರ ಮಡದಿಯ ಗಂಗಾ ಸಾಗರ ದೈವ,
ದೈವ ಹರನನ್ನ ಮಾದೇವ ದೇವ ನೋಡೋದಾಳ ದೈವ ಹರನನ್ನ ಮಾದೇವ ದೇವ.
ರಾಜ ಬರದ ನೋಡುವುದಾಳ ತಾಯಿ, ರಾಜ ಅರಮನೆಗೆ ಬರ್ಲಿಕತ್ತ ಕಿಡಿ.
ಚಿಂತೆ ದಾಯಕನಾಗಿ ಆ ಗ್ರಾಮದಲ್ಲಿ ಬರ್ಬೇಕಂತ ಸಮಯದಲ್ಲಿ ಕಿಟಕಿ ಕೇವಲ ಮೇಲ್ ಮಾಡಿ ಲಾಲ ಕನ್ನಡ ಹಚ್ಚವ, ಗಚ್ಚಿನ ಬಾವಲಿ ತಿಡುವ, ಊರು ಮಾರಿ ಕಿಚ್ಚಾಕ, ಊರು ಮಾರಿಗೆ ಬೆಂಕೆಚ್ಚ, ನನಗ ಮಕ್ಕಳು ಇದ್ರ ಹನ್ನೆರಡು ಸಾವಿರ ದಂಡ ಊರು ಬಿಟ್ಟು ಹೋಗ್ತಿದ್ದಿಲ್ಲ.
ಹೌದು ಹೌದು. ಆಹಾ ಹೌದು. ಹಾ ಹೌದು. ಹೌದು. ಹಾ ಹೋಗ್ತಿದ್ದಿಲ್ಲ.
ಇವತ್ತು ದಿವಸದಲ್ಲಿ ನನಗೆ ದಂಡ ಹಂಗಸೆಟ್ಟ ಮಾತು ಹೋಗ್ತಿತ್ತು.
ಹಾ
ನಾನು ಇದ್ದವರು ಏನು ಸ್ವಾರ್ಥಕ ಅಂತ ಹೇಳಿ ಮಡದಿ ಮಾಲಿ ಕಡೆ ಬರ್ಲಿಕ್ಕಾದ.
ಹೌದು. ರಾಜ ಬರೋದು ನೋಡ್ತಾಳೆ, ರಾಜರ ಮಡದಿ ಗಂಗಾ ಸಾಗರ.
ಹಾ ಹಾ ಯವ್ವ
ಅಮ್ಮ ತಂಗಿ, ಪ್ರತಿ ದಿವಸ ನಮ್ಮ ರಾಜ ಬರ್ಬೇಕಾದ್ರೆ ಯಾಕೆ ಬರ್ತಿದ್ದ?
ಯವ್ವ ಆಡ್ಕೊಂಡ್ ನಕ್ಕಂತ ಬರ್ತಿದ್ದ.
ಆಡಿಕಂತ ನಕ್ಕೊಂತ ಬರ್ತಿದ್ದ, ನಕ್ಕೊಂತ ಬರ್ತಿದ್ ನಮ್ಮ
ಇಲ್ಲ, ನಕ್ಕಂತ ಬರ್ತಿದ್ದ ಈತ.
ಹುಡ್ಕ್ಯಂತ ಹೋಗ್ಬೇಕಾಗಿತ್ತು.
ನಕ್ಕೊಂತ.
ಆ?
ಆ
ಹುಡುಗ್ತಲ್ಲ ದಾಡ.
ತಕಡ ಬಸ್ತ. ಹಾಗೆ ನಿಮಿತ್ತಲ್ಲೇ ಹನ್ನೆರಡು ಸಾವಿರ ದಂಡ ಬರ್ಬೇಕಾದ್ರೆ ಹಾಗೆ ನಿಮಿತ್ತಲ್ಲೇ ರಾಜ ದಂಡ.
ಆಹಾ. ರಾಜ ಬರಬೇಕಾದ್ರೆ ದರಬಂದ್ ದಿವಸದಲ್ಲಿ ಶಡೆದಾರ ಸೋಪ್ದಾರ ಮತ್ತುಗುಂಡ ಅರಬಾಟದಿಂದ ನಮ್ಮ ರಾಜ ನನ್ನ ಮನೆಗೆ ಬರ್ತಿದ್ದ.
ಹಾ ಹೌದು ಹೌದು
ಇವತ್ತು ದಿವಸದಲ್ಲಿ ಚಿಂತೆದ ಹಾಕನಾಗಿ ಬರಂತ ಸಮಯ ಕೇಳ್ತೇನೆ.
ಹೌದು.
ಯವ್ವ ತಾಮ್ರದ
ಏನು ಸ್ವಾಮಿ ಓದ್ದವ ಅಲ್ಲ, ರಾಜಿಗೆಲ್ಲ ಸ್ವಾಮಿ ಹಂಗ್ ಗೊತ್ತ.
ರಾಜ ದಾಮಿ ಮದ್ದು.